ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಧನುರ್ಮಾಸ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಈ ಧನುರ್ಮಾಸದ ಆಚರಣೆ ಹೇಗಿರ್ಬೇಕು, ಇದಕ್ಕೋಸ್ಕರ ಮನೆಯಲ್ಲಿ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೋಬೇಕು, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಮದುವೆ ಇನ್ನೂ ಸೆಟ್ ಆಗಿಲ್ಲ, ತುಂಬಾ ನಿಧಾನ ಆಗ್ತಾ ಇದೆ ಅಂದ್ರೆ, ಮತ್ತೆ ಮದುವೆ ಆದ್ರೂ ಕೂಡ ಇನ್ನೂ ಮಕ್ಕಳಾಗಿಲ್ಲ, ಸಂತಾನ ಫಲಕ್ಕೋಸ್ಕರ ನೀವು ಪ್ರಯತ್ನ ಪಡ್ತಾ ಇದ್ರೆ, ಹಾಗೆ ಅಂದ್ಕೊಂಡಂತ ಕೆಲಸ ಕಾರ್ಯಗಳು ಕೈಗೂಡ್ತಾ ಇಲ್ಲ, ಮಾಡುವಂತ ಕೆಲಸದಲ್ಲಿ ಇಂಪ್ರೂವ್ಮೆಂಟೇ ಇಲ್ಲ, ಅಭಿವೃದ್ಧಿನೇ ಆಗ್ತಾ ಇಲ್ಲ ಅಂತ ಅಂದ್ರೆ ಕೆಲವೊಂದು ಜಾತಕಗಳಲ್ಲಿ ಇರುವಂತ ದೋಷಗಳು ಕಾರಣ ಆಗಿರುತ್ತೆ, ಅಥವಾ ಕೆಲವರಿಗೆ ಗುರುಬಲ ಇರೋದಿಲ್ಲ. ಈ ಕಾರಣಗಳಿಂದ ಇಂಥ ಕೆಲಸಗಳು ತುಂಬಾ ನಿಧಾನ ಆಗ್ತಾ ಇರತ್ತೆ. ಹಾಗಾಗಿ ಒಂದು ಗುರುಬಲ ಚೆನ್ನಾಗಿರ್ಬೇಕು ಅಂತಂದ್ರೆ ಈ ರೀತಿ ಧನುರ್ಮಾಸದಲ್ಲಿ ಹರಳಿ ಮರದ ಪೂಜೆಯನ್ನ ತುಂಬಾನೇ ವಿಶೇಷವಾಗಿ ಮಾಡ್ಬೇಕು. ಹಾಗೆ ನವಗ್ರಹ ಪೂಜೆಗಳು, ಶಾಂತಿಗಳು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನೇ ಸಣ್ಣ ಪುಟ್ಟ ದೋಷಗಳಿದ್ರು ಅದು ನಿವಾರಣೆ ಆಗುತ್ತೆ ಅನ್ನುವಂಥ ನಂಬಿಕೆ. ಹೀಗಾಗಿನೇ ಪ್ರತಿಯೊಬ್ರು ಕೂಡ ಪ್ರತಿ ವರ್ಷ ಧನುರ್ಮಾಸದ ಆಚರಣೆಗಳನ್ನ ಮಾಡ್ತಾ ಬಂದಿದೀವಿ ಅಲ್ವಾ? ಅದೇ ರೀತಿ ಈ ವರ್ಷದ ಧನುರ್ಮಾಸ ಕೂಡ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಇದಕ್ಕೋಸ್ಕರ ನಾವ್ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಬನ್ನಿ ತಿಳ್ಕೊಳ್ಳೋಣ. ಇದೇ ಡಿಸೆಂಬರ್ 14ನೇ ತಾರೀಕು ಮಾರ್ಗಶಿರ ಹುಣ್ಣಿಮೆ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ ಅಂದ್ರೆ 14ನೇ ತಾರೀಕು ಶನಿವಾರ ಸಂಜೆ 4:50ಕ್ಕೆ ಪ್ರಾರಂಭ ಆಗತ್ತೆ. ಮಾರನೇ ದಿನ ಡಿಸೆಂಬರ್ 15 ಭಾನುವಾರ ಮಧ್ಯಾಹ್ನ 2:30ಕ್ಕೆ ಮುಕ್ತಾಯ ಆಗತ್ತೆ. ಸೂರ್ಯೋದಯದ ಸಮಯದಲ್ಲಿ ಡಿಸೆಂಬರ್ 15ನೇ ತಾರೀಕು ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ ಡಿಸೆಂಬರ್ 15ನೇ ತಾರೀಕು ಭಾನುವಾರ ಮಾರ್ಗಶಿರ ಹುಣ್ಣಿಮೆ. ಅದಾದ ನಂತರ ಸೋಮವಾರದಿಂದ ಅಂದ್ರೆ 16ನೇ ತಾರೀಕು ಡಿಸೆಂಬರಿಂದ ಧನುರ್ಮಾಸ ಪ್ರಾರಂಭ ಆಗುತ್ತೆ. ಜನವರಿ 2025 13ನೇ ತಾರೀಕಿಗೆ ಧನುರ್ಮಾಸ ಮುಕ್ತಾಯ ಆಗುತ್ತೆ. ಹಾಗಾಗಿ ಒಂದು ತಿಂಗಳ ಪೂರ್ತಿ ಧನುರ್ಮಾಸ ಆಚರಣೆಯನ್ನ ಮಾಡಬೇಕು. ತುಂಬಾನೇ ವಿಶೇಷ ಅಂತ ಹೇಳ್ಬೋದು. ಈ ಒಂದು ಧನುರ್ಮಾಸದಲ್ಲಿ ಬರೋ ಅಂತ ಪ್ರತಿಯೊಂದು ದಿನ ಕೂಡ ತುಂಬಾನೇ ವಿಶೇಷ. ಅದರಲ್ಲಿ ಸಂಕಷ್ಟಹರ ಚತುರ್ಥಿ ಆಗಿರಬಹುದು, ಗುರುವಾರದ ಮಾರ್ಗಶಿರ ಲಕ್ಷ್ಮೀ ಪೂಜೆಗಳಾಗಿರ್ಬಹುದು, ಹಾಗೇನೆ ಕಾಲಾಷ್ಟಮಿ ಅದು ಕೂಡ ನಮಗೆ ತುಂಬಾನೇ ವಿಶೇಷ ಅಂತಾನೆ ಹೇಳ್ಬೋದು. ಈ ರೀತಿ ಪೂಜೆಗಳನ್ನ ಸರಳವಾಗಾದ್ರೂ ನಾವು ಆಚರಣೆ ಮಾಡ್ತಾ ಬರೋದ್ರಿಂದ ನವಗ್ರಹ ಪೂಜೆಗಳು, ಶಾಂತಿಗಳು, ನಾಗರಕಲ್ಲು ಪೂಜೆ, ಷಷ್ಠಿ ಪೂಜೆಗಳನ್ನ ಆಚರಣೆ ಮಾಡೋದ್ರಿಂದ ಜಾತಕದಲ್ಲಿ ಇರುವಂತ ದೋಷಗಳು ನಿವಾರಣೆ ಆಗಿ ನೀವು ಬಯಸಿದಂತ ಫಲ ನಿಮ್ಗೆ ಸಿಗುತ್ತೆ. ಮದುವೆಗೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಈ ಪೂಜೆಗಳನ್ನ ಮಾಡೋದಾದ್ರೆ ತುಂಬಾ ಜನರಿಗೆ ಕಲ್ಯಾಣ ಭಾಗ್ಯ ಕೂಡ ಸಿಗುತ್ತೆ, ಸಂತಾನ ಫಲಗಳು ಸಿಗುತ್ತೆ, ಆರೋಗ್ಯ ಭಾಗ್ಯ ಆಗಿರ್ಬೋದು, ಅಂದುಕೊಂಡಂತೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗಿರ್ಬಹುದು, ಪ್ರತಿಯೊಂದು ಕೂಡ ಸಿಗುತ್ತೆ. ನೀವು ಎಷ್ಟು ದಿನ ಧನುರ್ಮಾಸ ಪೂಜೆ ಮಾಡ್ತೀರಾ ಅನ್ನೋದನ್ನ ಮೊದಲು ನೀವು ಡಿಸೈಡ್ ಮಾಡ್ಕೊಳ್ಳಿ. ಅಂದ್ರೆ ಕೆಲವರು ಒಂದು ತಿಂಗಳು ಪೂರ್ತಿ ಮಾಡ್ತಾರೆ, ಕೆಲವರು 9 ದಿನ, 12 ದಿನ, ಅಥವಾ 16 ದಿನ ಈ ರೀತಿ ಪೂಜೆಗಳನ್ನ ಕೂಡ ಮಾಡ್ತಾ ಇರ್ತಾರೆ. ನಾವು ಯಾವುದೇ ವ್ರತಗಳನ್ನ ಪ್ರಾರಂಭ ಮಾಡ್ತೀವಿ ಅಂದ್ರೆ ಇಂಥ ಸಮಯಗಳು ತುಂಬಾನೇ ಸೂಕ್ತವಾಗಿರುತ್ತೆ. ಧನುರ್ಮಾಸನ ಪುಷ್ಯ ಮಾಸ ಅಂತ ಕೂಡ ಕರೀತಾರೆ. ಇನ್ನು ಹಳ್ಳಿಗಳ ಕಡೆ ಇದನ್ನ ಶೂನ್ಯ ಮಾಸ ಅಂತ ಕೂಡ ಕರೀತಾರೆ. ಈ ಒಂದು ಸಮಯದಲ್ಲಿ ಯಾವುದೇ ರೀತಿ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಸಂಪೂರ್ಣವಾಗಿ ಪೂಜೆಗೆ ಈ ಒಂದು ಮಾಸ ಮೀಸಲಾಗಿರುತ್ತೆ ಅಂತಾನೆ ಹೇಳ್ಬೋದು. ಈ ಧನುರ್ಮಾಸದಲ್ಲಿ ಹೆಚ್ಚಾಗಿ ಸುಬ್ರಹ್ಮಣ್ಯ ಸ್ವಾಮಿ, ಶಿವ, ಪಾರ್ವತಿ, ಮಹಾಲಕ್ಷ್ಮಿ, ಗುರುಗಳನ್ನ ಮತ್ತು ಲಕ್ಷ್ಮೀ ನಾರಾಯಣರನ್ನ, ಕಾಲಭೈರವೇಶ್ವರ ಸ್ವಾಮಿಯನ್ನ ಹೆಚ್ಚಾಗಿ ಆರಾಧನೆ ಮಾಡಬೇಕು. ಇದರಿಂದ ನಾವು ಏನೇ ಕೋರಿಕೆ ಇದ್ರೂ ಕೂಡ, ಎಂಥದೇ ಸಮಸ್ಯೆಗಳಿದ್ರೂ ಕೂಡ ಅದು ನಿವಾರಣೆ ಆಗತ್ತೆ. ಹಾಗಾಗಿ ಈ ಧನುರ್ಮಾಸದಲ್ಲಿ ಬರುವಂತ ಪ್ರತಿಯೊಂದು ದಿನ ಕೂಡ ತುಂಬಾನೇ ವಿಶೇಷ. ನೀವು ಯಾವುದೇ ವ್ರತಗಳನ್ನ ಪ್ರಾರಂಭ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ಸಮಯದಲ್ಲಿ ಮಾಡಬಹುದು. ಗುರುವಾರದ ಮಾರ್ಗಶಿರ ಲಕ್ಷ್ಮಿ ವ್ರತನೂ ಕೂಡ ಅಷ್ಟೇ ಈ ಸಮಯದಲ್ಲಿ ಮಾಡಬಹುದು. ಅಂದ್ರೆ ಧನುರ್ಮಾಸ ಪ್ರಾರಂಭ ಆದ್ಮೇಲೂ ಕೂಡ ಮಾಡಬಹುದು. ತುಂಬಾನೇ ಒಳ್ಳೆ ಫಲ ಸಿಗುತ್ತೆ. 4 ಗುರುವಾರ ನಮ್ಗೆ ಸಿಗುತ್ತೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ. ಯಾವುದಾದ್ರೂ ಒಂದು ಗುರುವಾರ ನಾವು ವ್ರತ ಆಚರಣೆ ಮಾಡಿದ್ರು ಕೂಡ ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಷಷ್ಠಿ ಪೂಜೆಗಳು, ಗುರುಗಳ ವ್ರತಗಳು ಯಾವುದನ್ನ ಬೇಕಾದ್ರೂ ನೀವು ಈ ಸಮಯದಲ್ಲಿ ಪ್ರಾರಂಭ ಮಾಡಬಹುದು. ತುಂಬಾ ಜನ ಲಕ್ಷ್ಮೀ ಕುಬೇರ ವ್ರತ ಮಾಡಬಹುದಾ ಅಂತ ಕೇಳಿದಿರ, ಖಂಡಿತವಾಗ್ಲೂ ಮಾಡಿ. ಇನ್ನು ಧನುರ್ಮಾಸದ ಪೂಜೆಗೆ ಮನೆಯಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂದ್ರೆ, ಸ್ವಲ್ಪ ಮಟ್ಟಿಗೆ ಮನೆ ಕ್ಲೀನ್ ಮಾಡ್ಕೊಳ್ಳೇಬೇಕು. ನಾವು ಯಾವುದೇ ಪೂಜೆ ವ್ರತನ ಪ್ರಾರಂಭ ಮಾಡಿದ್ರು ಕೂಡ ಹೆಣ್ಮಕ್ಳು ಇದನ್ನಂತೂ ತಪ್ಪದೆ ಮಾಡೇ ಮಾಡ್ತೀವಿ ಅಲ್ವಾ? ಹಾಗಾಗಿ ಶನಿವಾರ ಮನೆ ಕ್ಲೀನಿಂಗ್ ಅನ್ನ ಮಾಡ್ಕೋಬಹುದು. ಇನ್ನು ಭಾನುವಾರ ಹುಣ್ಣಿಮೆ ಇರುತ್ತೆ. ತುಂಬಾ ಜನ ಹುಣ್ಣಿಮೆ ದಿನ ಕೂಡ ಮನೇಲಿ ಕಳಸ ಇಟ್ಟು ಪೂಜೆ ಮಾಡ್ಕೊಳ್ತೀರಾ. ಎಷ್ಟೋ ಜನ ಭಾನುವಾರ ಅವರ ಮನೆ ದೇವ್ರ ವಾರ ಆಗಿರುತ್ತೆ. ತುಂಬಾ ಜನ ಹುಣ್ಣಿಮೆಗೆ ಕಳಸ ಬದಲಾಯಿಸಿ ಇಡುವಂತ ಪದ್ಧತಿ ಇಟ್ಕೊಂಡಿರ್ತೀರಾ. ಹಾಗಾಗಿ ನೀವು ಶನಿವಾರನೇ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು, ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಭಾನುವಾರನೇ ಪೂಜೆ ಮಾಡ್ಕೊಂಡಿದ್ರು ಕೂಡ ಪರವಾಗಿಲ್ಲ. ಸೋಮವಾರದಿಂದ ಧನುರ್ಮಾಸದ ಪೂಜೆನ ಶುರು ಮಾಡಬಹುದು. ಸೋಮವಾರ ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ಅಂದ್ರೆ ಈ ಸಮಯದಲ್ಲಿ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯಲ್ಲಿ ಪೂಜೆ ಮಾಡ್ಬೇಕು. ಅಥವಾ ನೀವು ನಾಗರಕಲ್ಗಳ ಪೂಜೆ ಆಗಿರ್ಬಹುದು, ಅರಳಿ ಮರದ ಪೂಜೆ ಆಗಿರ್ಬಹುದು ಮಾಡಬಹುದು. ಅಥವಾ ದೇವಸ್ಥಾನಗಳೇನಾದ್ರೂ ಹತ್ರದಲ್ಲಿದ್ರೆ 9 ದಿನ ನವಗ್ರಹದ ಪೂಜೆ ಕೂಡ ಮಾಡ್ಕೋಬಹುದು. ಜಾತಕದಲ್ಲಿ ಏನಾದ್ರೂ ಗ್ರಹಗಳ ದೋಷಗಳಿದ್ರೆ ಅದು ನಿವಾರಣೆ ಆಗ್ಬಿಡತ್ತೆ. ನೀವು ಎಷ್ಟು ದಿನ ಧನುರ್ಮಾಸದ ಪೂಜೆ ಮಾಡ್ತೀರಾ ಅಂತ ನೀವು ಸಂಕಲ್ಪ ಮಾಡ್ಕೊಳ್ತೀರಾ ಅಂದ್ರೆ ಅಷ್ಟು ದಿನದವರೆಗೂ ನಾನ್ ವೆಜ್ ಅನ್ನ ತಿನ್ನೋ ಹಾಗಿಲ್ಲ. ಅದೊಂದು ನಿಯಮನ ನೀವು ಪಾಲಿಸ್ಕೋಬೇಕು. ಹಾಗೇನೆ ನೀವು ಅರಳಿ ಮರದ ಪೂಜೆ ಆಗಿರಬಹುದು ಅಥವಾ ಮನೆಯಲ್ಲೇ ಸರಳವಾಗಿ ನೀವು ಧನುರ್ಮಾಸದ ಪೂಜೆ ಮಾಡ್ತೀರಾ ಅಂದ್ರೂ ಕೂಡ ಅಷ್ಟೇನೆ, ಎಷ್ಟು ದಿನ ಮಾಡ್ತೀರಾ ಅಂತ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ದಿನ ಕೂಡ ನಾನ್ ವೆಜ್ ತಿನ್ಬಾರ್ದು. ಕೆಲವರೆಲ್ಲ ಕಮೆಂಟ್ಸ್ ಅಲ್ಲಿ ಕೇಳ್ತಾ ಇರ್ತೀರಾ, ನಾವು ಬೆಳಗ್ಗೆ ಪೂಜೆ ಮಾಡಿರ್ತೀವಿ, ಮಧ್ಯಾಹ್ನ ಅಥವಾ ರಾತ್ರಿಗೆ ತಿನ್ಬೋದಾ ಅಂತ. ಖಂಡಿತವಾಗ್ಲೂ ಇಲ್ಲ. ಯಾರು ಪೂಜೆ ಮಾಡ್ಬೇಕು ಅಂತ ನೀವು ಅನ್ಕೊಂಡಿರ್ತೀರೋ ಅವ್ರನ್ನ ಬಿಟ್ಟು ಬೇರೆಯವ್ರಿಗೆ ಬೇಕಾದ್ರೆ ನೀವು ಮನೇಲಿ ಮಾಡ್ಕೊಡ್ಬಹುದು, ತಿನ್ಬೋದು. ಆದ್ರೆ ಪೂಜೆ ಮಾಡೋ ಅಂತವ್ರು, ಸಂಕಲ್ಪ ಯಾರು ಮಾಡ್ಕೊಂಡಿರ್ತೀರಾ ಅವ್ರು ಮಾತ್ರ ತಿನ್ನೋ ಹಾಗಿಲ್ಲ.
ಅಕ್ಷತೆಗಳನ್ನ ಮಾಡಿಟ್ಕೋಬೇಕು. ತುಪ್ಪದ ಬತ್ತಿಗಳನ್ನ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೇದು. ಈ ಧನುರ್ಮಾಸದಲ್ಲಿ ಮನೆಯಲ್ಲಾಗ್ಲಿ ಅಥವಾ ಅರಳಿ ಮರದ ಹತ್ರ, ಬಿಲ್ವಪತ್ರೆ ಮರದ ಹತ್ರ, ಬೇವಿನ ಮರದ ಹತ್ರ ಅಥವಾ ನಾಗರ ಕಲ್ಗಳ ಹತ್ರ, ತುಳಸಿ ಗಿಡ, ಬಿಳಿ ಎಕ್ಕದ ಗಿಡ, ನಿಮ್ಮ ಮನೆ ಸುತ್ತಮುತ್ತ ನಿಮಗೆ ಈ ರೀತಿ ಮರಗಳೇನಾದ್ರೂ ಹತ್ರದಲ್ಲಿ ಇದ್ರೆ ಅಲ್ಲಿ ಎರಡೆರಡು ತುಪ್ಪದ ಬತ್ತಿಗಳನ್ನ ಹಚ್ಚಬೇಕು. ತುಂಬಾ ಒಳ್ಳೇದು. ಬೆಳಗ್ಗೆ ಬೇಗ ಎದ್ದೇಳೋದು, ಸ್ನಾನ ಮಾಡೋದು, ಈ ರೀತಿ ಅರಳಿ ಮರದ ಪೂಜೆಗಳನ್ನ ಮಾಡೋದು ತುಂಬಾ ಒಳ್ಳೇದು. ಇದು ಸೈಂಟಿಫಿಕ್ ಆಗು ಕೂಡ ಅಷ್ಟೇನೆ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಮರದಿಂದ ಬಿಡುಗಡೆ ಆಗುವಂತ ಆಕ್ಸಿಜನ್ ಏನಿರುತ್ತೆ ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇನ್ನು ಪುರಾಣದ ಪ್ರಕಾರ ಹೇಳೋದಾದ್ರೆ ಈ ಧನುರ್ಮಾಸದಲ್ಲಿ ತ್ರಿಮೂರ್ತಿಗಳು ಅರಳಿ ಮರದಲ್ಲಿ ನೆಲೆಸಿರ್ತಾರೆ. ಬೆಳಗಿನ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಅರಳಿ ಮರದ ಬುಡದಲ್ಲಿ ಆ ತ್ರಿಮೂರ್ತಿಗಳ ಒಂದು ಪ್ರಕಾಶಮಾನವಾದ ಬೆಳಕು ಅರಳಿ ಮರದ ಬುಡದಲ್ಲಿ ಗೋಚಾರ ಆಗತ್ತೆ ಅಂತ ಹೇಳ್ತಾರೆ. ಆದ್ರೆ ಅದು ನಮ್ಮಂತವ್ರ ಕಣ್ಣಿಗೆ ಕಾಣಿಸೋದಿಲ್ಲ ಬಿಡಿ. ಈ ಸಮಯದಲ್ಲಿ ನಾವು ಪ್ರದಕ್ಷಿಣೆ ಹಾಕೋದ್ರಿಂದ ಆ ಒಂದು ಎನರ್ಜಿ ನಮಗೂ ಕೂಡ ಸಿಗುತ್ತೆ. ಇದರಿಂದ ಆರೋಗ್ಯ ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ನಮ್ಮ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ಈ ಒಂದು ಧನುರ್ಮಾಸದ ಪೂಜೆ ತುಂಬಾನೇ ವಿಶೇಷ ಅನ್ಬೋದು. ಗಂಡ ಹೆಂಡತಿಯ ಒಂದು ಪ್ರೀತಿ ಬಾಂಧವ್ಯ ಹೆಚ್ಚಾಗ್ಬೇಕು, ಅವರ ದಾಂಪತ್ಯ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ 12 ದಿನ ಎಕ್ಕದ ಗಿಡದ ಪೂಜೆ ಕೂಡ ಮಾಡ್ಬೇಕು. ಅದು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಖಂಡಿತ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಪರೇಟ್ ಆಗಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಇದಕ್ಕೋಸ್ಕರ ಮನೆಯಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ಅಲ್ವಾ? ಮುಂದಿನ ವಿಡಿಯೋಗಳಲ್ಲಿ ಧನುರ್ಮಾಸದ ಪೂಜೆ ಬಗ್ಗೆ ಸಂಪೂರ್ಣವಾಗಿ ಹಂತ ಹಂತವಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?